ನಮಸ್ಕಾರ, crime ಸ್ಟೋರಿಯ 6ನೇ ಎಪಿಸೋಡ್ಗೆ ಸ್ವಾಗತ. ಇವತ್ತಿನ ಈ crime ಸ್ಟೋರಿ ನಡೆದದ್ದು ನಮ್ಮ ಬೆಂಗಳೂರಿನಲ್ಲಿ. ಹೌದು, ಮಗಳ ಸರಸ ಸಲ್ಲಾಪದ ದೃಶ್ಯ ಕಂಡ ತಾಯಿಯ ಕೊಲೆಯ ಕತೆ ಇದು. ಬನ್ನಿ, ಕಂಪ್ಲೀಟ್ ಕತೆ ಹೇಳ್ತೀನಿ. ಇದೇ ಬೆಂಗಳೂರಿನ ಬೊಮ್ಮನಹಳ್ಳಿ ಬಳಿಯ hongasandra ದಲ್ಲಿ ಸೆಪ್ಟೆಂಬರ್ 13ರಂದು ಬೆಂಗಳೂರೇ ದಂಗಾಗಿಸುವ ಘಟನೆ ನಡೆದಿತ್ತು. ಆ ಘಟನೆ ಏನಂದ್ರೆ, ಮಗಳು ತನ್ನ ಹೆತ್ತ ತಾಯಿಯನ್ನೇ ಕೊಲೆ ಮಾಡಿದ್ಲು. ಆ ಕೊಲೆ ಅಂತಿಂತ ಕೊಲೆಯಲ್ಲ, ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿಕೊಂಡು ಹೆತ್ತ ತಾಯಿಯನ್ನೇ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ಲು. ಹೌದು ಕಣ್ರೆ, 29 ವರ್ಷದ ಪವಿತ್ರ ಸುರೇಶ್ ಮತ್ತು ಆಕೆಯ 20 ವರ್ಷದ ಗೆಳೆಯ ಲವನೀಶ್ ಎಂಬವರು ಈ crime ಮಾಡಿದ್ದಾರೆ. ಈ ಪವಿತ್ರ ಸುರೇಶ್ಗೆ ಮದುವೆಯಾಗಿ 11 ವರ್ಷವಾಗಿದ್ದು ಇಬ್ಬರು ಮಕ್ಕಳಿರ್ತಾರೆ. ಪವಿತ್ರ ತನ್ನ ತಾಯಿ ಮನೆಯ ಸಮೀಪದ ಪ್ರಾವಿಷನ್ ಸ್ಟೋರ್ ನಡೆಸ್ತಿದ್ಲು. ಜಯಲಕ್ಷ್ಮಿ ಅಂದ್ರೆ ಪವಿತ್ರಳ ತಾಯಿ ಅವರ ಬಾಡಿಗೆ ಮನೆಯನ್ನ ಪಡೆದುಕೊಂಡ ಕಾರು ಚಾಲಕ ಲವನೀಶ್ ಪ್ರಾವಿಷನ್ ಸ್ಟೋರ್ಗೆ ಆಗಾಗ ಬಂದು ಹೋಗ್ತಿದ್ದ. ಹೀಗೆ ಹುಟ್ಟಿಕೊಂಡ ಗೌಪ್ಯ ಪ್ರೀತಿ ಕಳೆದ 1 ವರ್ಷದಿಂದ ಸಂಬಂಧವಾಗಿ ಬೆಳೆದುಕೊಂಡಿತ್ತು. ಇತ್ತೀಚೆಗೆ ತಾಯಿ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಪವಿತ್ರ ತನ್ನ ಸ್ನೇಹಿತ ಲವನೀಶ್ನನ್ನ ಮನೆಗೆ ಕರೆಸಿಕೊಂಡಿದ್ಲಂತೆ. ತಾಯಿ ಸಡನ್ ಆಗಿ ಮನೆಗೆ ಬಂದಾಗ ಇಬ್ಬರ ವಿಚಾರ ಬಟಾಬಯಲಾಗಿದೆ. ಈ ಸಮಯದಲ್ಲಿ ಇದೇ ಕಾರಣಕ್ಕೆ ತಾಯಿ ಮತ್ತು ಮಗಳ ನಡುವೆ ಭಯಂಕರ ಜಗಳವಾಗಿದೆ. ಕೊನೆಗೆ ತಾಯಿ ಮಗಳ ನಡುವಿನ ಜಗಳ ವಿಕೋಪಕ್ಕೆ ಹೋಗಿದೆ. ಈ ಸಂದರ್ಭದಲ್ಲಿ ಸ್ನೇಹಿತನ ಜೊತೆ ಸೇರಿ ತಾಯಿಯ ಕತ್ತು ಹಿಸುಕಿ ಪವಿತ್ರ ಕೊಲೆ ಮಾಡಿಬಿಟ್ಟಿದ್ದಾಳೆ. ಇಷ್ಟೇ ಅಲ್ಲ, ಕೊಲೆ ಮಾಡಿದ ಬಳಿಕ ತಾಯಿಯ ಸಾವಿನ ಬಗ್ಗೆ ಪೊಲೀಸರಿಗೆ ಕತೆ ಕಟ್ಟಿಕೊಟ್ಟಿದ್ದಾಳೆ. ತನ್ನ ತಾಯಿ ಬಾತ್ರೂಮ್ನಲ್ಲಿ ಜಾರಿ ಬಿದ್ದು ಸಾವನ್ನಪ್ಪಿದ್ದಾಳೆ ಅಂತ ಹೇಳಿದ್ದಾಳೆ. ಆದ್ರೆ ಜಯಲಕ್ಷ್ಮಿಯ ಮೃತದೇಹ ನೋಡಿ ಪೊಲೀಸರಿಗೆ ಅನುಮಾನ ವ್ಯಕ್ತವಾಗಿತ್ತು. ಈ ಅನುಮಾನ ನಿಜವಾಗಿದ್ದು ಮೃತದೇಹದ ಮರಣೋತ್ತರ ಪರೀಕ್ಷೆ ವೇಳೆ ಕೊಲೆ ಅನ್ನೋದು ಗೊತ್ತಾಗಿದೆ. ಕೂಡಲೇ ಅಲರ್ಟ್ ಆದ ಪೊಲೀಸರು ಮಗಳು ಪವಿತ್ರ ಹಾಗೂ ಆಕೆಯ ಬಾಯ್ ಫ್ರೆಂಡ್ ಲವನೀಶ್ನನ್ನ ಬಂಧಿಸಿದ್ದಾರೆ. ಈ ಬಗ್ಗೆ bommasandra ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ಮುಂದುವರೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಿದ್ದಾರೆ. ಸರಿ, ಹಾಗಾದ್ರೆ ಮುಂದಿನ crime ಸ್ಟೋರಿಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.